Hello hi friends, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾತಾಡೋಣ WhatsApp ನ ಹೊಸ ಅಪ್ಡೇಟ್ ಬಗ್ಗೆ. ಫ್ರೆಂಡ್ಸ್, WhatsApp ನವರು ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ. ಅದರಲ್ಲಿ ಏನು ವಿಶೇಷತೆ ಅಂದರೆ WhatsApp ನ ಸ್ಟೇಟಸ್. ಹೌದು ಗೆಳೆಯರೆ, ಇನ್ನು ಮುಂದೆ WhatsApp ನಲ್ಲಿ ನೋ ಟೆಕ್ಸ್ಟ್ ಅಂದರೆ ಮೊದಲು ನೀವು ಸ್ಟೇಟಸ್ನಲ್ಲಿ ಮೆಸೇಜ್ ಬರೀತಿದ್ರ, ಆದರೆ ಇವಾಗ WhatsApp ಸ್ಟೇಟಸ್ನಲ್ಲಿ ನೀವು ಫೋಟೋಸ್, VIDEOS ಮತ್ತು GIF ಫಾರ್ಮೆಟನ್ನು ಅಪ್ಲೋಡ್ ಮಾಡಬಹುದು ಮತ್ತು ನಿಮ್ಮ ಸ್ಟೇಟಸನ್ನು ಎಷ್ಟು ಜನ ಚೆಕ್ ಮಾಡಿದ್ದಾರೆ ಅಂತ ನೋಡ್ಬೋದು. ಅದರ ಜೊತೆಗೆ ಸೆಕ್ಯೂರಿಟಿ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಗೆಳೆಯರೆ, ನಿಮ್ಮ ಟೈಮ್ ವೇಸ್ಟ್ ಮಾಡಲಿಕ್ಕೆ ನಮಗೆ ಇಷ್ಟ ಇಲ್ಲ. ಡೈರೆಕ್ಟಾಗಿ ವಿಡಿಯೋದಲ್ಲಿ ನೋಡೋಣ ಇದನ್ನು ಹೇಗೆ ಮಾಡ್ತಾರೆ ಅಂತ. ಅದಕ್ಕೂ ಮೊದಲು ಇನ್ನೊಂದು ವಿಷಯ ಹೇಳಬೇಕು ನಿಮಗೆ. ಇನ್ನು ನಮ್ಮ ಚಾನಲ್ Divakar Tech World Subscribe ಮಾಡಿಲ್ಲ ಅಂದರೆ ಪ್ಲೀಸ್ Subscribe ಮಾಡಿ. ಯಾಕಂದರೆ ನಾವು ನಿಮಗೋಸ್ಕರ ಇದೇ ಥರದ ಯೂಸ್ಫುಲ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಕಮೆಂಟ್ ಮಾಡಿ, ಆವಾಗಲೇ ನಮಗೆ ಗೊತ್ತಾಗೋದು ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂತ. ಫ್ರೆಂಡ್ಸ್, ಹೊಸ WhatsApp ನಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಮೊದಲು WhatsApp ನ್ನು ಓಪನ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಒಂದು ಡೈರೆಕ್ಟ್ ಸ್ಟೇಟಸ್, ಇನ್ನೊಂದು ಡೈರೆಕ್ಟ್ ಕ್ಯಾಮರಾ. ಸೊ ನೀವು ಸ್ಟೇಟಸ್ ರೂಪದಲ್ಲಿ GIF format, photos, ವಿಡಿಯೋಸನ್ನು ಅಪ್ಲೋಡ್ ಮಾಡ್ಬೋದು ಮತ್ತು ಶೇರ್ ಕೂಡ ಮಾಡ್ಬೋದು. ಸೊ ಇನ್ಮೇಲೆ no text, only photos, videos ಮತ್ತು GIF format ಒಂದು ಸ್ಟೇಟಸನ್ನು ಅಪ್ಲೋಡ್ ಮಾಡೋಣ. ಸೊ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆಪ್ಷನ್ ತೋರಿಸುತ್ತೆ. ಒಂದು ನೀವು ವೀಡಿಯೋಸನ್ನು ಅಪ್ಲೋಡ್ ಮಾಡ್ಬೋದು, GIF format ಮಾಡ್ಬೋದು ಮತ್ತು ಡೈರೆಕ್ಟಾಗಿ ಕ್ಯಾಮ್ರಾದಲ್ಲಿ ಕ್ಲಿಕ್ ಮಾಡಿ ಫೋಟೋಸನ್ನು ಅಪ್ಲೋಡ್ ಮಾಡ್ಬೋದು. ಸೊ ಒಂದು ಫೋಟೋ ಸೆಲೆಕ್ಟ್ ಮಾಡಿ ನೋಡೋಣ. ಸೊ ಇದರಲ್ಲಿ ತುಂಬ ಆಪ್ಷನ್ ಇದೆ. ನಿಮಗೆ ಫೋಟೋ ಎಡಿಟಿಂಗ್ ಸಾಫ್ಟ್ವೇರಲ್ಲಿ ಹೇಗೆ ಬರುತ್ತೋ ಹಾಗೆ ಆಪ್ಷನ್ ಇದೆ. ಸೊ ನಿಮಗೆ ಇಷ್ಟ ಬಂದ ಹಾಗೆ ಕ್ರಾಪ್ ಮಾಡ್ಬೋದು. ಸೊ ನೀವು ಫೋಟೋಸ್ ಮೇಲೆ ಸ್ಟಿಕ್ಕರ್ ಕೂಡ ಹಾಕ್ಬೋದು. ಸ್ಟಿಕ್ಕರ್ ಆಪ್ಷನ್ ತುಂಬ ಕೊಟ್ಟಿದ್ದಾರೆ. ನಾವು ಒಂದು ಸ್ಟಿಕ್ಕರ್ ತೊಗೊಂಡು ಅದ್ರ ಕಲರ್ ಕೂಡ ಚೇಂಜ್ ಮಾಡ್ಬೋದು. ನಿಮ್ಗೆ ಇಷ್ಟ ಬಂದ ಹಾಗೆ ನೀವು ಕಲರ್ ಚೇಂಜ್ ಮಾಡಿ ಅದನ್ನು ಸೇವ್ ಮಾಡ್ಕೋಬೋದು. ಸೊ ಸ್ಟಿಕ್ಕರ್ ಆದಮೇಲೆ ನೀವು ಟೆಕ್ಸ್ಟ್ ಕೂಡ ನಿಮ್ಮ ಫೋಟೋಸಲ್ಲಿ ಎಂಟ್ರಿ ಮಾಡ್ಬೋದು. ಯಾಕಂದರೆ ಈಗ ನೀವು ಸ್ಟೇಟಸ್ನಲ್ಲಿ ಡೈರೆಕ್ಟ್ ಟೆಕ್ಸ್ಟ್ ಎಂಟ್ರಿ ಮಾಡಲಿಕ್ಕಾಗಲ್ಲ, ನಿಮ್ಮ ಫೋಟೋಸ್ನಲ್ಲಿ ಟೆಕ್ಸ್ಟ್ ಎಂಟ್ರಿ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮ್ಗೆ ಹೇಗೆ ಬೇಕೋ ಹಾಗೆ ಸ್ಟಿಕ್ಕರ್ ಮತ್ತು ಟೆಕ್ಸ್ಟನ್ನು ಝೂಮ್ ಔಟ್ ಮತ್ತು ಝೂಮ್ ಇನ್ ಮಾಡ್ಬೋದು. ನಾಲ್ಕನೇ ಆಪ್ಷನ್ ಏನಂದರೆ ನೀವು ಡೈರೆಕ್ಟಾಗಿ ಫೋಟೋಸ್ ಮೇಲೆ ಡ್ರಾ ಮಾಡ್ಬೋದು. ಇದೇ ಫೋಟೋನ ಅಪ್ಲೋಡ್ ಮಾಡೋಣ ಬನ್ನಿ. ಸೊ ಸ್ಟೇಟಸ್ ಈಗ ಅಪ್ಲೋಡ್ ಆಗಿದೆ ನಮ್ಮ ಫೋಟೋ. ಸೊ ವೇಟ್ ಆಗ್ತಿದೆ. ಸೊ ಅಪ್ಲೋಡ್ ಆಯಿತು ಇವಾಗ. ಸೊ ಇದನ್ನು ಎಷ್ಟು ಜನ ನೋಡಿದ್ದಾರೆ ಅಂತ ನಾವು ಈ ಮಾರ್ಕ್ನಲ್ಲಿ ನೋಡ್ಬೋದು. ಸೊ ಇದು ತೋರಿಸ್ತದೆ ನೋಡಿ ಈಗ ವ್ಯೂಡ್ ಬೈ 0. ಸೊ ಇದು ಎಷ್ಟು ಜನ ವ್ಯೂ ಆಗಿದ್ದಾರೆ ಅಂತ ನಮಗೆ ಇದರಲ್ಲಿ ನಾವು ನೋಡ್ಬೋದು. ಇದನ್ನು ಡಿಲೀಟ್ ಕೂಡ ಮಾಡಿ ಬೇರೆ ಸ್ಟೇಟಸ್ ಬೇಕಾದರೆ ಅಪ್ಲೋಡ್ ಮಾಡ್ಬೋದು. ಇದರಲ್ಲಿ ಒಂದು ನೋಟಿಸ್ ಇದೆ ನೋಡಿ, your status updates will disappear after 24 hours. ಹೌದು ಗೆಳೆಯರೆ, ನೀವೀಗ ಒಂದು ಸ್ಟೇಟಸ್ ಅಪ್ಡೇಟ್ ಮಾಡಿದ್ರೆ ಅದು 24 ಅವರ್ಗೆ ಮಾತ್ರ ವ್ಯಾಲಿಡಿಟಿ ಇರುತ್ತೆ. ಆಮೇಲೆ ಆಟೋಮೆಟಿಕ್ ಅದು ಡಿಲೀಟ್ ಆಗಿ ನೀವು ಡೈಲಿ ಒಂದೊಂದು ಸ್ಟೇಟಸನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ನೀವು ಹಾಕಿದ ಸ್ಟೇಟಸನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಸೊ ಇಲ್ಲಿ ಒಂದು ಶೇರ್ ಮಾಡ್ತೀನಿ ನೋಡಿ.
WhatsApp ನ ಇನ್ನೊಂದು ವಿಶೇಷ ಏನಂದರೆ, ಪದೇ ಪದೇ ಸ್ಟೇಟಸ್ ಅಪ್ಡೇಟ್ ಮಾಡೋರನ್ನ ಮ್ಯೂಟ್ ಕೂಡ ಮಾಡ್ಬೋದು.
ಈ WhatsApp ನ ಹೊಸ ಅಪ್ಡೇಟ್ನಲ್ಲಿ ಸೆಕ್ಯೂರಿಟಿ ಕೂಡ ಚೇಂಜ್ ಮಾಡಿದ್ದಾರೆ. ಫಸ್ಟ್ ಆಪ್ಷನ್ ಬಂದು my contacts. So my contacts ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಸ್ಟೇಟಸ್ಸು ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ರಿಗೂ ಶೋ ಆಗುತ್ತೆ. ಸೆಕೆಂಡ್ ಆಪ್ಷನ್ ಬಂದು ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್. ಸೊ ಇದರಲ್ಲಿ ನೀವು ಯಾರನ್ನ ಸೆಲೆಕ್ಟ್ ಮಾಡ್ತೀರೋ ಅವರು ನಿಮ್ಮ ಸ್ಟೇಟಸನ್ನು ನೋಡಲಿಕ್ಕೆ ಆಗಲ್ಲ. ಸೊ ಥರ್ಡ್ ಆಪ್ಷನ್ ಬಂದು ಓನ್ಲಿ ಶೇರ್ ವಿತ್. ಸೊ ನೀವು ಇದರಲ್ಲಿ ನೀವು ಯಾರನ್ನ ಸೆಲೆಕ್ಟ್ ಮಾಡ್ತೀರೋ ಅವರು ಮಾತ್ರ ನಿಮ್ಮ ಸ್ಟೇಟಸನ್ನು ನೋಡ್ಬೋದು. ಸೊ ಇದು ತುಂಬ ಸೆಕ್ಯೂರ್ ಆಗಿದೆ. WhatsApp ನಲ್ಲಿ ಇನ್ನೊಂದು ಸೆಕ್ಯೂರಿಟಿ ಕೂಡ ಅಪ್ಡೇಟ್ ಮಾಡಿದ್ದಾರೆ, ಅದೇನೆಂದರೆ 2 ಸ್ಟೆಪ್ ವೆರಿಫಿಕೇಷನ್. ಸೊ ಇದರಲ್ಲಿ ಕಾಂಟ್ಯಾಕ್ಟ್ಸಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ 2 ಸ್ಟೆಪ್ ವೆರಿಫಿಕೇಷನ್ ಕೇಳುತ್ತೆ. ಸೊ ಇದನ್ನೇ ನೀವು ಅನೇಬಲ್ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿನ್ ಕೇಳುತ್ತೆ. ಈ ಪಿನ್ನನ್ನು ನೀವು ಟೈಪ್ ಮಾಡಿದಾಗ ಈ ನೆಕ್ಸ್ಟ್ ನೀವು ಏನಾದರೂ ಬೇರೆ ಮೊಬೈಲಲ್ಲಿ ನೀವು WhatsApp ಯೂಸ್ ಮಾಡಬೇಕು ಅಂದರೆ ಆವಾಗ ನೀವು ಈ ಪಿನ್ನನ್ನು ನೀವು ಟೈಪ್ ಮಾಡಲೇಬೇಕು, ಇಲ್ಲಾಂದರೆ ನಿಮಗೆ ಪಿನ್ ಈ WhatsApp ನ್ನು ಯೂಸ್ ಮಾಡಲಿಕ್ಕೆ ಆಗಲ್ಲ. ಕನ್ಫರ್ಮ್ ಕೇಳಿದಾಗ ಇನ್ನೊಂದು ಸಲ ನೀವು ಆ ಪಿನ್ನನ್ನು ರೀಟೈಪ್ ಮಾಡಬೇಕು. ಸೊ ರೀಟೈಪ್ ಮಾಡಿದಾಗ ನಿಮಗೆ ಇಲ್ಲಿ ನಿಮಗೆ ಇಮೇಲ್ ಕೇಳುತ್ತೆ. ಇಲ್ಲಿ ನೀವು ಇಮೇಲ್ ಅಪ್ಡೇಟ್ ಮಾಡಲೇಬೇಕು, ಇಲ್ಲಾಂದರೆ ಬೇರೆ ಮೊಬೈಲಲ್ಲಿ ನೀವು ಇದೇ ನಂಬರ್ನ ರಿಜಿಸ್ಟರ್ ಮಾಡಬೇಕಂದ್ರೆ ನಿಮಗೆ ಪಾಸ್ಕೋಡ್ ಕೇಳುತ್ತೆ. ಆ ಪಾಸ್ಕೋಡ್ ನೀವು ಫಾರ್ಗೆಟ್ ಮಾಡಿಕೊಂಡ್ರೆ ಇಲ್ಲಿ ನೀವು ಈ ಇಮೇಲಲ್ಲಿ ನೀವು ಈ ಪಾಸ್ವರ್ಡನ್ನು ಪಡಿಬೋದು. ಸೊ ಅದಕ್ಕೋಸ್ಕರ ನೀವು ಇಮೇಲನ್ನು ಟೈಪ್ ಮಾಡಲೇಬೇಕು. ಸೊ ನನ್ನ ಇಮೇಲನ್ನು ಟೈಪ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಸಲ ಕನ್ಫರ್ಮ್ ಕೇಳುತ್ತೆ, ಇದೇ ಇಮೇಲನ್ನು ನೀವು ಇನ್ನೊಂದು ಸಲ ರೀಟೈಪ್ ಮಾಡಬೇಕು. ಎಸ್, ಇವಾಗ ಈ ಅಕೌಂಟ್ 2 ಸ್ಟೆಪ್ ವೆರಿಫಿಕೇಷನಿಗೆ ಆ್ಯಕ್ಟಿವೇಶನ್ ಆಗಿದೆ. ಮತ್ತು ನೀವು ಇದನ್ನು ಪಾಸ್ಕೋಡ್ ಕೂಡ ಇವಾಗ ಚೇಂಜ್ ಇಲ್ಲ ಇಮೇಲ್ ಅಡ್ರೆಸ್ ಕೂಡ ಚೇಂಜ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ನೀವು ಹೊಸ WhatsApp ನಲ್ಲಿ ಏನೇನು ಅಪ್ಡೇಟ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ. ಈ ಹೊಸ WhatsApp ನ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆಯಾ? ಇದರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ತರಹದ ನ್ಯೂಸ್ ಅಪ್ಡೇಟ್ ಮತ್ತು ಟೆಕ್ನಾಲಜಿ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು Subscribe ಮಾಡಿ ಪ್ಲೀಸ್. ಮತ್ತು ಶೇರ್ ಮಾಡುವುದರ ಮೂಲಕ ನಮ್ಮ ಚಾನೆಲ್ಗೆ ಇದೇ ತರಹದ ವಿಡಿಯೋಸ್ಗಳನ್ನು ಹಾಕಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.